ಹೂಸದುರ್ಗ ಪುರಸಭೆ ಮುಖ್ಯ ಅಧಿಕಾರಿ ತಿಮ್ಮರಾಜು ಮೃತರು. ಏಪ್ರಿಲ್ 20ರಂದು ಲಂಚ ಪಡೆಯುತ್ತಿರುವಾಗ ಲೋಕಾಯುಕ್ತ ಬಲೆಗೆ ಬಿದ್ದು ಜೈಲು ಸೇರಿದ್ದರಿಂದ ಜೈಲಿನಲ್ಲಿ ತೀವ್ರ ಎದೆನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ತಿಮ್ಮರಾಜು ಅವರನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಿಸದೆ ಕೊನೆ ಉಸಿರೆಳೆದಿದ್ದಾರೆ. ಮೃತ ಅಧಿಕಾರಿಯ ಪತ್ನಿ ಕಾವ್ಯ ಮಾಧ್ಯಮಗಳೊಂದಿಗೆ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀಯ? ಹೇಳಮ್ಮ, ಅಳ್ಬೇಡ, ಹೇಳಮ್ಮ.
ನಮ್ಮ ಯಜಮಾನ್ರು 8 ವರ್ಷದಿಂದ ಹೊಸದುರ್ಗಕ್ಕೆ ಬಂದ್ವಿ ನಾವು. ಗೌರಿಬಿದನೂರಿಂದ ಟ್ರಾನ್ಸ್ಫರ್ ಆಗಿ 8 ವರ್ಷದಿಂದ ಹೊಸದುರ್ಗಕ್ಕೆ ಬಂದ್ವಿ. 8 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಚೆನ್ನಾಗಿ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಂಡಿದ್ದಾರೆ. 4 ಸಲ ರಾಷ್ಟ್ರ ಪ್ರಶಸ್ತಿ ತಗೊಂಡಿದ್ದಾರೆ. 2 ಸಲ ಇಲ್ಲೇ ಸರ್ವೋತ್ತಮ ಪ್ರಶಸ್ತಿ ತಗೊಂಡಿದ್ದಾರೆ. DC ಅವ್ರ ಹತ್ರ ಒಳ್ಳೆ ಕೆಲಸಗಾರ, ಒಳ್ಳೆ ವರ್ಕರು, ಚೆನ್ನಾಗಿ ಮಾಡ್ಕೊಂಡು ಎಲ್ಲರ ಹತ್ರ ಸೌಮ್ಯದಿಂದ ಅಣ್ಣ ಅಕ್ಕ ಅನ್ಕೊಂಡು ಚೆನ್ನಾಗಿ ಮಾಡ್ತಿದ್ರು. ಈಗ ಒಂದು 3-4 ತಿಂಗಳಿಂದ ಎಲ್ಲ ಕೌನ್ಸಿಲರ್ದು ಟಾರ್ಚರ್ ಜಾಸ್ತಿ ಆಗಿ ನಮ್ಮ ಪುರಸಭಾ ಸದಸ್ಯರಿಂದನೇ ಹಿಂಗಾಗೋಯ್ತು. ಒಂದೆರಡು ತಿಂಗಳಿಂದ ಶಂಕರಪ್ಪ ಅನ್ನೋರು ಹಿಂಗೆಲ್ಲ ಗಲಾಟೆ ಮಾಡಿ ಮೀಟಿಂಗಲ್ಲಿ ತೀರಾ ಅವಮಾನ ಮಾಡಿ, ಯಾವಾಗಲೂ ಕಿರುಕುಳ ಅವಮಾನ, ಫೋನಲ್ಲೆಲ್ಲ ಟಾರ್ಚರು, ಗಲಾಟೆ, ಜಗಳ ಯಾವಾಗ್ಲೂ ಹಿಂಗೆ ಮಾಡಿ ಮಾಡಿ ಲೋಕಾಯುಕ್ತ ಪೊಲೀಸ್ನರಿಗೆ ಅವ್ರೇನೋ ತಪ್ಪು ಮಾಡಿಲ್ಲ ಅಂದ್ರು ಆತನೇ ಜೇಬಲ್ಲಿ ದುಡ್ಡಿಟ್ಟು ದೇವಸ್ಥಾನದ ದುಡ್ಡು ಇದು ದೇವಸ್ಥಾನಕ್ಕೆ ನಿಮ್ಮ ಕೈಯಿಂದ ಕೊಡಿ, ದೇವಸ್ಥಾನಕ್ಕೆ ಹೋಗೋಣ ಅಂತ ದುರ್ಗಮ್ಮನ ಜಾತ್ರೆ ನಡೀತಿತ್ತು. ಅಲ್ಲಿಗೆ ಹೋಗ್ತಾನ ಜೇಬಿಗೆ ಹೊರಗೆ ಹೋಗಿ ಕೈ ಜೇಬಾಗ ದುಡ್ಡು ಇಟ್ಟಿದ್ದಾರೆ ಇವರು. ನನ್ನ ಇಲ್ಲ ಅಣ್ಣ, ನಾನು ಕೊಡಲ್ಲ, ನಿಮ್ಮ ಕೈಯಿಂದನೇ ಕೊಡಿ ಅಂತ ವಾಪಸ್ ಕೊಡೋಕೆ ಹೋದಾಗ ಲೋಕಾಯುಕ್ತರು ಬಂದು ಹಿಡಿದು ಅವರಿಗೆಲ್ಲ ಎಂಕ್ವೈರಿ ಮಾಡಿ ಮನೆಗೆ ಬಂದು ಎಲ್ಲ ನೋಡ್ಕೊಂಡು ಹೋದ್ರು. ಅವರು ಈ ಥರ ಮನುಷ್ಯ ಅಲ್ಲ, ಮಾನಸಿಕವಾಗಿ ನೊಂದೇ ಈ ಥರ ಆಗಿದ್ದಾರೆ ಅವರು. ಇವತ್ತು ಅವ್ರ ಸಾವಿಗೆ ಕಾರಣ ಅವ್ರು ಶಂಕರಪ್ಪನೇ. ಇನ್ನು ಬೇರೆ ಬೇರೆ ಕೌನ್ಸಿಲರ್ಸ್ ಎಲ್ಲನ
ಶಂಕರಪ್ಪ ಮತ್ತೆ ಕೌನ್ಸಿಲ್ ಶ್ರೀನಿವಾಸು ಅಂತ ಮಾಜಿ ಅಧ್ಯಕ್ಷರು.
ಇದಕ್ಕೆಲ್ಲಾನು ಜೊತೆಯಾಗಿದ್ದಾರೆ. ಬೇರೆ ಕೌನ್ಸಿಲರ್ಸು, ಪಬ್ಲಿಕ್ಸು, ಇನ್ನು ಬೇರೆಯವರು ಇದ್ದಾರೆ ಕೆಲವರು, ಎಲ್ಲರೂ ಜೊತೆಯಾಗಿ ಈ ರೀತಿ ಮಾಡಿದ್ದಾರೆ. ಅವ್ರಂಥ ಮನುಷ್ಯ ಅಲ್ಲ, ಅವರಂಥ ಮನುಷ್ಯ ಅವರು. ಚೆನ್ನಾಗಿ ಕೆಲಸ ಮಾಡಿಕೊಂಡು ಒಳ್ಳೆ ಹೆಸರು, ಒಳ್ಳೆ ಹೊಸದುರ್ಗಕ್ಕೆ ಒಳ್ಳೆ ಕೀರ್ತಿ ತಂದ್ಕೊಟ್ಟಂಥ ವ್ಯಕ್ತಿನ ಅರೆಸ್ಟ್ ಮಾಡಿಟ್ಟು ಅವರು ಮಾನಸಿಕವಾಗಿ ಈ ಥರ ಎಲ್ಲ ಅಲ್ಲ, 4 ಜನ ಏನಾದರೂ ಅಂತಾರೆ ಅನ್ನೋ ಚೌಕಟ್ಟಲ್ಲಿ ಜೀವನ ಮಾಡಿದಾರೆ ಅವರು. ಈ ಅವಮಾನ ತಡೆಯೋಕ್ಕಾಗ್ದಿರನೇ ಈ ಥರ ಮನನೊಂದು ಹಿಂಗೆ ಆಗೋಗಿದ್ದಾರೆ ಅವರು. ಮನ್ಸಿಗೆ ನೋವು ಮಾಡ್ಕೊಂಡು ಅವ್ರಿಗೆ ಈ ಥರ ಆಗಿದೆ ಅವರಿಗೆ. ನಾನು ನೆನ್ನೆ ಮಾತಾಡ್ಸ್ಕೊಂಡು ಹೋದಾಗ್ಲೂ ಫುಲ್ ಡಲ್ ಆಗಿದ್ರು. ನಾನು ಮಂಗಳವಾರ ಆಗುತ್ತೆ ಬೈಲು, ಹೊರಗಡೆ ಬರ್ತೀರಾ, ಆರಾಮಾಗಿರಿ ಅಂತ ಎಲ್ಲ ಹೇಳೋದೆ. ಆದ್ರೂ ಅವರು ಫುಲ್ ಸಪ್ಪುಗೇನೆ ಇದ್ರು. ಮನ್ಸಿಗೆ ಅವರು ಬೆನ್ನಿಂದ ಈ ಥರ ಚೂರಿ ಹಾಕಿದಾರೆ ಅನ್ನೋ ಮನ್ಸು ನೋವಿಂದ ಹಿಂಗೆ ಮಾಡ್ಕೊಂಡಿದ್ದಾರೆ. ನನ್ನ ಮಗಳು ಏನು ಹೇಳಲಿಲ್ಲ. ಅದೇ ಏನಾಯ್ತು ಅಂತ ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಹಿಂಗೆ ದೇವಸ್ಥಾನಕ್ಕೆ ಹೋಗೋಣ, ಜಾತ್ರೆ ಇದೆ ಅಂತ ಹಿಂಸೆ ಮಾಡಿ ಹೊರಗಡೆ ಕರ್ಕೊಂಬಂದ್ರು. ನನ್ನ ಕರ್ಕೊಂಬಂದು ಹೊರಗೆ ಅವರೇ ನನ್ನ ಜೇಬಿಗೆ ಕೈ ಇಟ್ಟರು. ಏನಣ್ಣ ಇದು ಅಂತ ನಾನು ತೆಗೆದು ವಾಪಸ್ ಕೊಡೋಕೆ ಹೋದಾಗ ನನಗೆ ಈ ಥರ ಆಯಿತು, ಬೇಕಂತ ಎಲ್ಲ ಮಾಡಿದ್ದಾರೆ, ಎಲ್ಲನ ಪ್ರೀ ಪ್ಲಾನ್ ಮಾಡ್ಕೊಂಡು ಮಾಡಿದ್ದಾರೆ ಇವರು. ನಾವು ಯಾರಾದರೂ ಬೇರೆ ಹೊರ್ಗಡೆ ಜನ ಏನಾದರೂ ನೋವಿಂದ ಈ ಥರ ಆಗಿದೆ ಅಂತ ಹೇಳಿದ್ರೆ ನಾನು ಸಮಾಧಾನದಾಗ ಇರ್ತಿದ್ದೆ. ನನ್ನ ಜೊತೆಗೆ ಇದ್ದು ಚೆನ್ನಾಗಿದ್ದು ಹಿಂಗೆ ಮಾಡಿದ್ದಾರೆ ಈತ ಶತ್ರುಗಳು ಅಂತ ನನ್ನ ಹತ್ರ ಹೇಳ್ಕೊಂಡು ಭಾಳ ಬಾಧೆ ಬಿದ್ದರು ಸರ್ ಅವರು.
ಇದೇ ನೋವಲ್ಲ ಅವ್ರ ಅಜ್ಜಿ ಕೂಡ.
ಇದೇ ನೋವಲ್ಲ ಅವ್ರ ಅಜ್ಜಿ ಕೂಡ ನೋಡತ್ತಾದ್ರು ಸರ್. ಅವತ್ತೇ ಗೊತ್ತಾಗಿ ಹಿಂಗೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದಿದಾರಂತ ಮನೇಲಿ ಮಾತಾಡ್ತಿರೋವಾಗ ಅಜ್ಜಿ ಕೇಳಿಸ್ಕೊಂಡು ನನ್ನ ಮೊಮ್ಮಗ ಅಂತವನಲ್ಲ, ಅವ್ರಿಗೆ ಭಾಳ ಇಷ್ಟ ಇವ್ರು ಅಂದರೆ, ಇವರಿಗೂ ಅಜ್ಜಿ ಮೇಲೆ ಭಾಳ ಪ್ರೀತಿ, ಚೆನ್ನಾಗಿ ಸಾಕಿ ನೋಡ್ಕೊಂಡಿದ್ರು ಅವರು. ಆ ನೋವಲ್ಲಿ ಅವರು ಅಜ್ಜಿನೂ ಹಿಂಗೆ ಕುಸ್ತು ಬಿದ್ದು ಅವರು ಹೃದಯಘಾತ ಆಗಿ ಅವರು ತೀರೋದ್ರು ಸರ್ ಮಂಗಳವಾರ ದಿವಸ.
ಏನ್ ಇಂಟೆನ್ಷನ್ ನಮ್ಗೆ ಇವ್ರಿಗೆಲ್ಲ, ಕೌನ್ಸಿಲರ್ಗಳಿಗೆಲ್ಲ ಇದು?
ಅದೇ ಸರ್, ಅವರೆಲ್ಲ ಅವ್ರು ಹೇಳಿದ ಕೆಲಸ ಮಾಡ್ಕೊಡ್ಲಿಲ್ಲ ಅಂತವ್ರೆಲ್ಲ ಅನಧಿಕೃತ ಅಕ್ರಮಗಳು, ಅಲ್ಲಿ ಅದಿದೆ ಇದು ಬರ್ಕೊಡು, ಇದಿದೆ ಬರ್ಕೊಡು, ಅವ್ರು ಹೇಳಿದ ಕೆಲಸ ಮಾಡ್ಕೊಟ್ರೆ ಚೆನ್ನಾಗಿರ್ತಾರೆ ಸರ್. ಎಲ್ಲ ಇಲ್ಲಿಗಲ್ ಮಾಡ್ಸೋದು ಕೊಟ್ರು ಸರ್. ಇವ್ರು ಆ ಥರ ವ್ಯಕ್ತಿ ಅಲ್ಲ ಸರ್, ನಿಷ್ಠಾವಂತ ಅಧಿಕಾರಿ, ಇವ್ರಿಗೆ ಅದೆಲ್ಲ ಇಷ್ಟ ಇರಲಿಲ್ಲ, ಅದಕ್ಕೆ ನಾನು ಮಾಡಲ್ಲ ಅಂತ ಎಲ್ಲ ಇದು ಮಾಡ್ಕೊಂಡಿದ್ರು ಸರ್. ಹಂಗಾಗಿ ಆ ಒಂದು ದ್ವೇಷದಿಂದ ಹಿಂಗೆ ಮಾಡಿದ್ದಾರೆ ಸರ್, ದ್ವೇಷ ಇಟ್ಕೊಂಡು ಈ ಥರ ಮಾಡಿದ್ದಾರೆ.
ಏನ್ ಆಗ್ರಹ ಮಾಡ್ತಾರೆ?
ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಸರ್. FIR ಆಗೋವರೆಗೂ ನಾ ಬಾಡಿ ತೆಗಿಯಲ್ಲ, ನನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು. ನಾನು ನಿಜವಾದ ಅವ್ರ ಹೆಂಡತಿ ಆದ್ರೆ ಅವ್ರು ಯಾವತ್ತೂ ಅಷ್ಟೇ ಸರ್, ಅವರು ಯಾವತ್ತೂ ಅಷ್ಟೇನೆ, ಅವರು ತಪ್ಪನ್ನ ಖಂಡಿಸೋರು. ಇವತ್ತು ನಾನು ಅವ್ರ ಹೆಂಡತಿಯಾಗಿ ನಾನು ಅದನ್ನ ಬೆಂಬಲಿಸ್ತೀನಿ. ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಅವರೆಲ್ಲ ಅರೆಸ್ಟ್ ಆಗ್ತಾನೆ. ಅರೆಸ್ಟ್ ಆದ್ಮೇಲೆ ಸರ್ ನಾನು ಈಗಾಗಲೇ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ ಸರ್, ಈ ಥರ ಆಗಿದೆ ಅಂತ. ಈ ನೋವಲ್ಲೂ ನಾನು ಅವ್ರಿಗೆ ಹೇಳ್ಕೊಂಡಿದ್ದೀನಿ. ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಅವ್ರಿಗೆ ಏನು ಶಿಕ್ಷೆ ಆಗ್ಬೇಕಾ ಆಗಬೇಕು ಸರ್. ಅದು ಆಗೋ ತನಕ ನಾವು ಬಾಡಿ ತೆಗಿಯಲ್ಲ. ನನ್ನ ಗಂಡನ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಸರ್. ಇಲ್ಲ ಅಂತಂದ್ರೆ ನಮ್ಮ ಕುಟುಂಬದವರೆಲ್ಲರೂ ನಾವು ಆತ್ಮಹತ್ಯೆ ಮಾಡ್ಕೊಂತೀವಿ ಸರ್. ನಾನು ನನ್ನ ಮಗಳಂತೂ ಜೀವಂತವಾಗಿರಲ್ಲ ಸರ್. ನನ್ನ ಪ್ರಾಣ, ನನ್ನ ಗಂಡ, ನನ್ನ ಜೀವ, ನಾನು ಮನೆಗೆ ಅಷ್ಟು ಚೆನ್ನಾಗಿ ನಾನು ನೋಡ್ಕೊಂಡಿದ್ದೆ. ನನ್ನ ಗಂಡನ ತಂದಿಲ್ಲ ಹಾಕಿ ತೆಗೆದ್ಬಿಟ್ರಲ್ಲ ಸರ್ ಇವತ್ತು. ಟಾರ್ಚರು ಮತ್ತೆ ಸಂತೋಷ್ ಅಂತ ಸರ್, ಅವನದು ಅಷ್ಟೇ ಸರ್, ಭಾಳ ಟಾರ್ಚರು. ಅವನು ವಾಟ್ಸಪ್ಪಲ್ಲೇ ಎಲ್ಲ ಟಾರ್ಚರು. ಯಾರನ್ನ ನಮ್ಮ ಮನೆಗೆ ಹಿಂಗೆ ಬಂದೋದ್ರು ಎಲ್ಲ ಫೋಟೋ ತೆಗೆಯೋದು, ವಿಡಿಯೋ ಮಾಡೋದು, ಬರೀ ಯಾವಾಗಲೂ ಇವ್ರನ್ನ ವಾಚ್ ಮಾಡೋದು, ಅವನದೊಂಥರ ಟಾರ್ಚರ್ ಸರ್. ಮೊನ್ನೆ ಅವ್ರ ಅಜ್ಜಿ ತೀರೋಗಿದೆ ಅಂತ ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ರೆ ಅವನೇನೋ ಬೇಕಾ ಬಿಟ್ಟು ಕಮೆಂಟ್ ಮಾಡಿದ್ದಾನೆ ಸರ್ ಅವನು. ಇಬ್ರ ಮೇಲೂ ಶಿಕ್ಷೆ ಆಗಲೇಬೇಕು ಸರ್, ಇಬ್ರ ಮೇಲೂ ಶಿಕ್ಷೆ ಆಗಲೇಬೇಕು.